ಹರಿ ಓಂ. ಸೌಂದರ್ಯ ಲಹರಿ ಕಲಿಕಾ ವರ್ಗಕ್ಕೆ ಎಲ್ಲರಿಗೂ ಸ್ವಾಗತ. ಸ್ವಾಗತವನ್ನು ಕೋರುವವರು ಶೈಲಜಾ ಜಗನ್ನಾಥ್ ಮತ್ತು
ಆಶಾ ಮಹೇಶ್.
ಹರಿ ಓಂ. ಈಗ ನಾವು 76ನೇ ಶ್ಲೋಕವನ್ನು ಕಲಿಯೋಣ. ಹರಕ್ರೋಧಾಜ್ವಾಲಾವಲಿಭಿರವಲೀಢೇನ ವಪುಷ ಗಭೀರೇ ತೇನಾಭಿ ಸರಸಿ ಕೃತ ಸಂಗೋ ಮನಸಿ ಜಹ ಸಮುತ್ತಸ್ಥೌ ತಸ್ಮಾತ್ ಅಚಲತನಯೇ ಧೂಮಲತಿಕಾ ಜನಸ್ತಾಂ ಜಾನೀತೆ ತವ ಜನನಿ ರೋಮಾವಲಿರಿತಿ. ಹರಿ ಓಂ. ಇಲ್ಲಿ ಮೊದಲನೇ ಸಾಲಲ್ಲಿ ಹರಕ್ರೋಧ ಜ್ವಾಲ ವಲಿಭಿರ ವಲಿಢೇನ ಅಲ್ಲಿ ತನಕ ಒಂದೇ ಲೈನಲ್ಲಿ ಹೇಳಬೇಕು. ಆಮೇಲೆ ಸ್ಮಾಲ್ ಪಾಸ್ ಕೊಟ್ಟು ವಪುಷ ಹೇಳಬೇಕು. ಹರಕ್ರೋಧ ಜ್ವಾಲ
ಹರಕ್ರೋಧ ಜ್ವಾಲಾ
ವಲಿಭಿರವಲಿಢೇನ ವಪುಷ
ವಲಿಭಿರವಲೀಢೇನ ವಪುಷ
ಗಭೀರೇ ತೇನಾಭಿ
ಗಭೀರೇ ತೇನಾಭಿ
ಸರಸಿ ಕೃತ ಸಂಗೋ ಮನಸಿ ಜಹ
ಸರಸಿ ಕೃತ ಸಂಗೋ ಮನಸಿ ಜಹ
ಸಮುತ್ತಸ್ಥೌ ತಸ್ಮಾತ್
ಸಮುತ್ತಸ್ಥೌ ತಸ್ಮಾತ್
ಅಚಲತನಯೇ ಧೂಮಲತಿಕಾ
ಅಚಲತನಯೇ ಧೂಮಲತಿಕಾ
ಜನಸ್ತಾಂ ಜಾನೀತೆ
ಜನಸ್ತಾಂ ಜಾನೀತೆ
ತವ ಜನನಿ ರೋಮಾವಲಿರಿತಿ
ತವ ಜನನಿ ರೋಮಾವಲಿರಿತಿ.
ಹರಕ್ರೋಧಾಜ್ವಾಲಾವಲಿಭಿರವಲೀಢೇನ ವಪುಷ
ಹರಕ್ರೋಧಜ್ವಾಲಾವಲಿಭಿರವಲೀಢೇನ ವಪುಷ
ಗಭೀರೇ ತೇನಾಭಿ ಸರಸಿ ಕೃತ ಸಂಗೋ ಮನಸಿ ಜಹ
ಗಭೀರೇ ತೇನಾಭಿ ಸರಸಿ ಕೃತ ಸಂಗೋ ಮನಸಿ ಜಹ
ಸಮುತ್ತಸ್ಥೌ ತಸ್ಮಾತ್ ಅಚಲತನಯೇ ಧೂಮಲತಿಕಾ
ಸಮುತ್ತಸ್ಥೌ ತಸ್ಮಾತ್ ಅಚಲತನಯೇ ಧೂಮಲತಿಕಾ
ಜನಸ್ತಾಂ ಜಾನೀತೆ ತವ ಜನನಿ ರೋಮಾವಲಿರಿತಿ.
ರೀತಿ.
ಜನಸ್ತಾಂ ಜಾನೀತೆ ತವ ಜನನಿ ರೋಮಾವಲಿರಿತಿ.
ಹರಕ್ರೋಧ ಜ್ವಾಲಾವಲಿಭಿರವಲೀಡೇನ ವಪುಷಾ ಗಭೀರೇ ತೇನಾಭಿಸರಸಿ ಕೃತ ಸಂಗೋ ಮನಸಿಜಃ ಸಮುತ್ತಸ್ಥೌ ತಸ್ಮಾತ್ ಅಚಲತನಯೇ ಧೂಮಲತಿಕಾ ಜನಸ್ತಾಂ ಜಾನೀತೆ ತವ ಜನನಿ ರೋಮಾವಲಿರಿತಿ. ಹರಿ ಓಂ. 76ನೇ ಶ್ಲೋಕದ ಭಾವಾರ್ಥ ಹೀಗಿದೆ. ಮಾತೆ ಪರ್ವತರಾಜಪುತ್ರಿ, ಈಶ್ವರನ ಕೋಪಾಗ್ನಿ ಜ್ವಾಲೆಗಳು ಮುತ್ತಿಕೊಳ್ಳಲು ತನ್ನನ್ನು ರಕ್ಷಿಸಿಕೊಳ್ಳುವುದಕ್ಕಾಗಿ ಮನ್ಮಥನು ನಿನ್ನ ನಾಭಿಯೆಂಬ ಕೊಳವನ್ನು ಪ್ರವೇಶಿಸಿದಾಗ ಅವನ ದೇಹದಿಂದ ಹೊರಹೊಮ್ಮಿದ ಹೊಗೆಯ ಬಳ್ಳಿಯನ್ನೇ ನಿನ್ನ ಹೊಕ್ಕುಳಿಂದ ಎದೆಯವರೆಗೆ ಬೆಳೆದಿರುವ ರೋಮರಾಜಿ ಎಂದು ಜನರು ತಿಳಿಯುವರು. ಹರಿ ಓಂ.